ಈ ಕಾಲದಲ್ಲಿ ಎಂಥವ್ರಿಗೂ ಸಹ ಸರ್ವೇ ಸಾಮಾನ್ಯವಾಗಿ ಬಿಳಿ ಕೂದಲು ಇದ್ದೇ ಇರುತ್ತೆ. ಎಂಥ ಹದಿಹರೆಯದ ವಯಸ್ಸಿನವ್ರಿಗೂ ಬಿಳಿ ಕೂದಲು ಆಗೇ ಆಗುತ್ತೆ. ಏಕೆಂದರೆ ಎಲ್ಲ ಈ ಕೆಮಿಕಲ್ ಫುಡ್ ಪ್ರಭಾವದಿಂದ ಈ ರೀತಿ ಆಗಿದೆ. ಹಾಗಾಗಿ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಇನ್ಸ್ಟೆಂಟಾಗಿ ಹೇಗೆ ಹೇರ್ ಕಲರ್ ಮಾಡ್ಕೊಳ್ಳೋದು, ಅದರಿಂದ ಹೇಗೆ ಬೆನಿಫಿಟ್ಸ್ ಪಡೆಯೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ನನ್ನ ಕೈ ಎಷ್ಟು ಕಪ್ಪಾಗಿದೆ. ಇದೇ ರೀತಿ ನಿಮ್ಮ ಕೂದಲು ಸಹ, ಬಿಳಿ ಕೂದಲು ಸಹ ಕಪ್ಪಾಗಬೇಕು ಅಂದರೆ ಈ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮಗೆ ಇಲ್ಲಿ ಬೇಕಾಗಿರೋದು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್. ಈ ಮೂರು ವಸ್ತು ಇದ್ದರೆ ಸಾಕು, ನಾವು ಈ ಹೇರ್ ಕಲರ್ನ ರೆಡಿ ಮಾಡ್ಕೋಬೋದು. ಈ ಹೇರ್ ಕಲರ್ ರೆಡಿ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ನೀವು ಹಚ್ಕೋಬೋದು. ನಮಗೆ ಫಸ್ಟು ಸ್ವಲ್ಪ ಸಾಸಿವೆ ಬೇಕಾಗುತ್ತೆ, ನಂತರ ಕೊಬ್ಬರಿ ಎಣ್ಣೆ, ಅದಾದಮೇಲೆ ಸ್ವಲ್ಪ ಹತ್ತಿ. ಈ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಈ ಸೂಪರ್ ಡೂಪರ್ ಹೇರ್ ಕಲರ್ನ ಮಾಡ್ಕೋಬೋದು. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೇಗಪ್ಪ ಈ ಹೇರ್ ಕಲರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಒಂದು ಕುಟಾಣಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಈ ಸಾಸಿವೆನ ಚೆನ್ನಾಗಿ ಕುಟ್ಕೋಬೇಕು, ತರ್ತರಿಯಾಗಿ ಕುಟ್ಕೋಬೇಕು. ತುಂಬ ನುಣ್ಣಗೇನು ಬೇಡ, ತರ್ತರಿ ಆದರೆ ಸಾಕು. ಚೆನ್ನಾಗಿ ಕುಟ್ಕೊಂಡ್ಮೇಲೆ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಾವಿಲ್ಲಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ ಬಳಸೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಏನು ಯೋಚನೆ ಇಲ್ದಲೇ ಈ ಹೇರ್ ಕಲರ್ ನೀವು ಆರಾಮಾಗಿ ಬಳಸ್ಬೋದು. ನೋಡಿ, ಇಲ್ಲಿ ನಾನು ಈ ಸಾಸಿವೆನ ಕುಟ್ಕೋತಾ ಇದ್ದೀನಿ. ಸಾಸಿವೆಲಿರೋ ಎಣ್ಣೆ ಬಿಟ್ಕೊಂಡು ಅದರಿಂದ ನಮಗೆ ಈ ಹೇರ್ ಕಲರ್ ರೆಡಿ ಆಗುತ್ತೆ. ಸಾಸಿವೆನ ಚೆನ್ನಾಗಿ ಕುಟ್ಕೋಬೇಕು. ಸಾಸಿವೆನೂ ಸಹ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇಲ್ಲಿ ಸಾಸಿವೆ ಬಳಸ್ತಾ ಇರೋದು. ಈ ಸಾಸಿವೆನ ಚೆನ್ನಾಗಿ ಕುಟ್ಕೊಂಡ್ಮೇಲೆ ನೋಡಿ ಈ ರೀತಿ ಆಗುತ್ತೆ. ಈ ರೀತಿ ಆಗೋವರೆಗೂ ಕುಟ್ಕೊಳ್ಳಿ. ಸಿಡಿಯುತ್ತೆ, ಆದರೆ ಕೈ ಸ್ವಲ್ಪ ಅಡ್ಡ ಇಟ್ಕೊಂಡು ನೀಟಾಗಿ ಕುಟ್ಕೊಳ್ಳಿ. ನಂತರ ಇಲ್ಲಿ ನಾನು ತೋರಿಸಿದ್ನಲ್ಲ ಹತ್ತಿ ತೊಗೊಂಡು ಈ ಥರ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾವು ಎಳ್ಬಟ್ಟೆಯಲ್ಲಿ ಎಳ್ಗಂಟು ಕಟ್ತೀವಲ್ಲ, ಸೇಮ್ ಅದೇ ರೀತಿ ಕಟ್ಕೊಳ್ಳೋದು. ಆದರೆ ಅಲ್ಲಿ ಬಟ್ಟೆಲಿ ಕಟ್ತೀವಿ, ಇದರಲ್ಲಿ ಹತ್ತಿಲಿ ಕಟ್ತೀವಿ ಅಷ್ಟೇ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ನಾವು ಕುಟ್ಕೊಂಡಿರೋ ಅಂತಹ ಸಾಸಿವೆ ಪುಡಿಯನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದೀನಿ. ಇಷ್ಟಾಗಲ ಆದರೆ ಸಾಕು. ಇಷ್ಟಾಗಲ ಹತ್ತಿನ ನಿಧಾನಕ್ಕೆ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ನಾವು ಕುಟ್ಕೊಂಡಿರೋಂಥ ಸಾಸಿವೆನ ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡ್ಮೇಲೆ ಅದನ್ನು ಬತ್ತಿ ಥರ, ಎಳ್ಳು ಬತ್ತಿ ನಾವು ಕಟ್ತೀವಲ್ಲ ಅದೇ ಥರ ಇದನ್ನು ಕಟ್ಕೋಬೇಕು. ಆದರೆ ಅಲ್ಲಿ ಅದನ್ನು ನಾವು ದಾರದಲ್ಲಿ ಸುತ್ತಿ ಕಟ್ತೀವಿ. ಇಲ್ಲಿ ಇದೇ ಹತ್ತಿ ಸಹಾಯದಿಂದ ಈ ರೀತಿ ಗೆಜ್ಜು ಬತ್ತಿ ಮಾಡ್ತೀವಲ್ಲ, ಅಂದರೆ ತುಪ್ಪದ ಬತ್ತಿ ಮಾಡ್ತೀವಲ್ಲ, ಆ ರೀತಿ ಹಿಂಗೆ ಸುತ್ಕೊಳ್ಳೋದು. ಸೇಮ್ ತುಪ್ಪದ ಬತ್ತಿ ಇರುತ್ತಲ್ಲ, ಆ ರೀತಿ ನಾವು ರೆಡಿ ಮಾಡ್ಕೋಬೇಕು. ಈ ರೆಡಿ ಮಾಡ್ಕೊಂಡಿರೋ ಬತ್ತಿನ ಒಂದು ಮಣ್ಣಿನ ದೀಪ ತಗೊಂಡು ಅದಕ್ಕೆ ಇಟ್ಟು ನಾವು ಕೊಬ್ಬರಿ ಎಣ್ಣೆ ತೋರಿಸಿದ್ವಲ್ಲ, ಆ ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆನೇ ಹಾಕ್ಕೋಬೇಕಿಲ್ಲಿ, ಬೇರೆ ಯಾವ ಆಯಿಲು ಯೂಸ್ ಮಾಡಬೇಡಿ. ಕೊಬ್ಬರಿ ಎಣ್ಣೆನ ನೀಟಾಗಿ ಎಲ್ಲ ಹತ್ತಿ ನೆನೆಯೋ ಥರ ಹಾಕಿ ಚೆನ್ನಾಗಿ ನೆನೆಸಿ ನಂತರ ಅದಕ್ಕೆ ಬೆಂಕಿಯ ಸಹಾಯದಿಂದ ಹಚ್ಕೋಬೇಕು. ಈ ರೀತಿ ಬತ್ತಿ ಹಚ್ಚಿಟ್ಕೊಂಡು ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ದೊಡ್ಡ ಬತ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಬೇಕು ಅಂದರೆ ಇಷ್ಟು ಮಾಡಿಕೊಂಡ್ರೆ ಸಾಕು. ಹೀಗೆ ಹಚ್ಚಿಟ್ಕೊಂಡಿರೋಂಥ ಬತ್ತಿ ದೀಪದ ಪಕ್ಕ ಎರಡು ದೊಡ್ಡ ದೊಡ್ಡ ಗ್ಲಾಸ್ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಈ ಥರ ಇಡಬೇಕು. ಮತ್ತು ಆ ದೀಪದ ಕೆಳಗಡೆ ಒಂದು ಬಟ್ಲಿಟ್ಟು ಆ ರೀತಿ ಇಟ್ಟಿರಬೇಕು. ಅದು ಚೆನ್ನಾಗಿ ಹುರಿದು ಹುರಿದು ಅದ್ರದ್ದು ಕಪ್ಪು ಕಲೆ ಎಲ್ಲ ತಟ್ಟೆಗೆ ಬಿಟ್ಕೊಂಡಿರುತ್ತೆ. ಅಲ್ಲಿವರೆಗೂ ಅದು ಚೆನ್ನಾಗಿ ಹುರಿಬೇಕು. ಇನ್ಕೇಸ್ ಏನಾದರೂ ಆರೋದರೆ ಮತ್ತೆ ಎಣ್ಣೆ ಹಾಕಿ ಮತ್ತೆ ಹಚ್ಚಿಡಿ. ಅದು ಪೂರ್ತಿ ಈ ಥರ ಕಪ್ಪಗಾಗೋವರೆಗೂ ಹುರಿಸ್ಬೇಕು ನಾವು ದೀಪನ, ಅಲ್ಲಿವರೆಗೂ ಹುರಿಸ್ಬೇಕು. ನೋಡಿ ಇಲ್ಲಿ ಎಷ್ಟು ಕಪ್ಪಗಾಗಿದೆ. ಇದೇ ನಮಗೆ ಹೇರ್ ಡೈ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗೋದು. ಇದನ್ನು ನಾವು ಒಂದು ಪೇಪರ್ ಸಹಾಯದಿಂದ ನೀಟಾಗಿ ಹಿಂಗೆ ಅಂದ್ಕೊಂಡ್ರೆ ಸಾಕು, ಅದೆಲ್ಲ ಪುಡಿ ಬಂದ್ಬಿಡುತ್ತೆ. ಸೇಮ್ ಪೌಡರ್ ಥರ ಆಗಿರುತ್ತೆ ಅದು. ನೀಟಾಗಿ ಹಿಂಗಂದರೆ ಸಾಕು, ಪೇಪರಲ್ಲಿ ಈ ರೀತಿ ತಕ್ಕೊಂಡ್ರೆ ಬಂದ್ಬಿಡುತ್ತೆ. ಆ ರೀತಿ ನೀಟಾಗಿ ಎಲ್ಲ ತೆಕ್ಕೊಳ್ಳಿ. ನಂತರ ಇದನ್ನು ನಾವು ಹೇರ್ ಕಲರ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಈ ಕೊಬ್ಬರಿ ಎಣ್ಣೆ, ಸಾಸಿವೆ ಮತ್ತು ಹತ್ತಿ ಎಲ್ಲವೂ ಚೆನ್ನಾಗಿ ಹುರಿದು ಈ ರೀತಿ ಕಪ್ಪು ಕಲೆ ಬಿಟ್ಟಿರುತ್ತೆ. ಇದು ಕಪ್ಪು ಪೌಡ್ರು ಈ ರೀತಿ ಬಿಟ್ಟಿರುತ್ತೆ. ಇದನ್ನು ನಾವು ಇದೇ ಥರ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ, ಇನ್ಯಾವ ರೀತಿಯೂ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಹತ್ತು ಕಡೆ ಇತ್ತು ಕಡೆ ಒಂದು ಲೋಟ ಇಟ್ಟು ಅದರ ಮೇಲೆ ತಟ್ಟೆ ಇಟ್ಟು ಈ ರೀತಿ ಅದನ್ನು ಮುಚ್ಚಿಟ್ಬಿಟ್ರೆ ಅದರಲ್ಲಿರೋ ಅಷ್ಟು ಕಪ್ಪು ಸತ್ವ ನಮಗೆ ಸಿಗುತ್ತೆ ಈ ಪ್ಲೇಟ್ ಮುಖಾಂತರವಾಗಿ. ಹಾಗಾಗಿ ಇದನ್ನು ಈ ರೀತಿಯೇ ಮಾಡಬೇಕು. ನೋಡಿ ಇಲ್ಲಿ ಎಷ್ಟು ಕಲೆಕ್ಟ್ ಆಗಿದೆ, ಎಷ್ಟೊಂದು. ಇದೆಲ್ಲನೂ ನಮ್ಮ ಹೇರ್ ಡೈಗೆ ಸಹಾಯ ಆಗುತ್ತೆ. ಈ ಕಪ್ಪು ಪೌಡ್ರಿಗೆ ನಾವು ಕೊಕೊನಟ್ ಆಯಿಲ್ ಹಾಕಿ ಒಂದು ಚಿಕ್ಕದು ಬಾಕ್ಸ್ ತೊಗೊಳ್ಳಿ. ಅದಕ್ಕೋಸ್ಕರ ಅಂತಲೇ ಒಂದು ಬಾಕ್ಸ್ ಇಟ್ಕೊಂಬಿಡಿ, ಚಿಕ್ಕದು ಯಾವುದಾದ್ರೂ ಆದರೂ ನಡೆಯುತ್ತೆ. ನಾನಿಲ್ಲಿ ಸ್ಟಿಕ್ಕರ್ ಬಾಕ್ಸ್ ಖಾಲಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಇದನ್ನು ಪೌಡ್ರು ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು 6-7 ಡ್ರಾಪ್ಸ್ ಅಷ್ಟು ಕೊಬ್ಬರಿ ಎಣ್ಣೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹೇರ್ ಡೈ ರೆಡಿ. ನೋಡಿಲ್ಲಿ ಇಷ್ಟು ಪೌಡರ್ ನಮಗೆ ಸಿಕ್ಕಿದೆ, ಕಪ್ಪು ಪೌಡರ್. ಅದಕ್ಕೆ ನಾವು ನೋಡಿ ಇಲ್ಲಿ ನಾನು ಹಾಕ್ತಾಯಿದ್ದೀನಿ ಒಂದು 6-7 ಡ್ರಾಪ್ಸಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ರೆ ಸಾಕು. ಹೀಗೆ ಕೊಬ್ಬರಿ ಎಣ್ಣೆ ಹಾಕಿ ಇನ್ನೂ ಮತ್ತೇನಾದರೂ ಶಾರ್ಟೇಜ್ ಬಂದಿದ್ದರೆ ಮತ್ತೆ ಸ್ವಲ್ಪ ಒಂದು 2-3 ಡ್ರಾಪ್ಸ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಏನು ಇಡಬೇಡಿ, ಒಂದು ಬೆರಳಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಇಲ್ಲಾಂದರೆ ಅದು ಎಲ್ಲದಕ್ಕೂ ಅಂಟ್ಕೊಂಡ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ. ಹಾಕೊಂಡು ನೋಡಿ ಇಲ್ಲಿ ನನಗೆ ಶಾರ್ಟೇಜ್ ಬಂದಿತ್ತು, ಹಾಗಾಗಿ ಇನ್ನೊಂದು 2-3 ಡ್ರಾಪ್ಸ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಅದು ಇಡೀ ಬಾಕ್ಸ್ ಫುಲ್ಲು ಆಯಿತು. ಇದು ಸೇಮ್ ಟು ಸೇಮ್ ಈ ಕಪ್ಪು ಕಾಡಿಗೆ ಬರುತ್ತಲ್ಲ ಅದೇ ರೀತಿ ಆಗಿರುತ್ತೆ. ನಾವು ಮನೆಯಲ್ಲೇ ಕಾಡಿಗೆನ ಪ್ರಿಪೇರ್ ಮಾಡಿಕೊಂಡು ನಾವು ಹಚ್ಕೋಬೋದು ಈ ರೀತಿಯಾಗಿ. ನೋಡಿ, ಸೇಮ್ ಕಾಡಿಗೆ ರೀತಿಯೇ ಕಪ್ಪುಗೆ ಆಗಿರುತ್ತೆ, ತುಂಬ ಚೆನ್ನಾಗಿ ಆಗಿರುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಾವು ನೀರಾಗಿ ತೊಳೆದ್ರೂ ಇದು ಹೋಗಲ್ಲ, ಅಷ್ಟು ಕಲರ್ ಕೊಡುತ್ತೆ ಮತ್ತು ಅಷ್ಟು ಗಾಢವಾದ ಕಪ್ಪು ಬಣ್ಣ ಬಂದಿರುತ್ತೆ. ನೋಡಿ, ಇದಕ್ಕಿಂತ ಹೇರ್ ಕಲರ್ ಬೇಕಾ ನಮಗೆ? ಇದನ್ನು ನಾವು ಈ ರೀತಿ ಮಾಡಿಟ್ಕೊಂಡು ನಾವೆಲ್ಲರೂ ಫಂಕ್ಷನ್ಗೆ ಓಡಬೇಕು ಅಂದರೆ ಅರ್ಜೆಂಟಾಗಿ ಹೇರ್ ಡೈ ಹಾಕೋಕ್ಕಾಗಲ್ಲ. ಹಾಗಾಗಿ ಇದನ್ನು ನಮ್ಮ ವೈಟ್ ಹೇರ್ಸ್ಗೆ ಹಚ್ಕೊಂಡ್ರೆ ನಮ್ಮ ಇಡೀ ವೈಟ್ ಹೇರ್ಸ್ ಫುಲ್ಲು ಬ್ಲ್ಯಾಕ್ ಆಗುತ್ತೆ. ಇದನ್ನು ನೀವು ಒಂದು ಬ್ರಷ್ ತೊಗೊಂಡು ಅದರಿಂದ ಸಹಾಯದಿಂದ ನೀಟಾಗಿ ನಿಮ್ಮ ವೈಟ್ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಆಗ ನಿಮ್ಮ ಎಲ್ಲ ವೈಟ್ ಹೇರ್ಸ್ ಬ್ಲ್ಯಾಕ್ ಆಗುತ್ತೆ. ಈ ರೀತಿ ಇನ್ಸ್ಟೆಂಟಾಗಿ ನೀವು ಹೇರ್ ಕಲರ್ ಮಾಡಿಕೊಂಡು ಯಾವುದೇ ಫಂಕ್ಷನ್ ಬೇಕಾದರೂ ಅಟೆಂಡ್ ಮಾಡ್ಕೋಬೋದು. I think ನಿಮಗೆ ಈ ವಿಡಿಯೋ ಇಷ್ಟ ಇದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.